ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಈ MUDA Case ಗೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಾಗಿತ್ತು. ಸೊ ಈ ಪ್ರಕರಣದಲ್ಲಿ ಕಾನೂನಿನ ಸಂಕೋಲೆಗೆ ಸಿಕ್ಕಾಕೊಂಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಬೀಸೋ ದೊಣ್ಣೆಯಿಂದ ಪಾರಾಗಿದ್ದಾರೆ. ಹೈಕೋರ್ಟ್ನಲ್ಲಿ ನಡೆದ ಸುದೀರ್ಘ ವಿಚಾರಣೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಆಗಸ್ಟ್ 29ರ ತನಕ ಯಾವುದೇ ಕ್ರಮಗಳನ್ನ ಕೈಗೊಳ್ಳದಂತೆ ಮಧ್ಯಂತರ ಆದೇಶವನ್ನ ಕೊಡಲಾಗಿದೆ. ಸೊ ಈ ತಮ್ಮ ವಿರುದ್ಧದ ರಾಜ್ಯಪಾಲರು ಕೊಟ್ಟಂತಹ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋ ಆದೇಶಕ್ಕೆ ತಡೆ ಕೋರಿ ಸಿದ್ದರಾಮಯ್ಯನವರು ಹೈಕೋರ್ಟ್ ಮೊರೆ ಹೋಗಿದ್ರು. ಮೂಡ ಪ್ರಕರಣದ ಚಕ್ರವ್ಯೂಹದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಕ್ಕಾಕೊಳ್ತಾ ಇದ್ದ ಹಾಗೆ ಈಗ ಕಾಂಗ್ರೆಸ್ನಲ್ಲಿ ವಿರೋಧಿ ಪಡೆ ಸದ್ದಿಲ್ಲದೆ ಒಂದ್ ರೀತಿ ಆಕ್ಟಿವ್ ಆಗ್ಬಿಟ್ಟಿದೆ. ಅಂದ್ರೆ ತೆರೆಮರೆಯಲ್ಲಿ ನಾಯಕತ್ವ ಬದಲಾವಣೆಯ ಸಂಚುಗಳು ಕೂಡ ಶುರುವಾಗ್ತಾ ಇದೆ. ಮೇಲ್ನೋಟಕ್ಕೆ ಸಂಪುಟದ ಎಲ್ಲಾ ಸಚಿವರು, ಶಾಸಕರು, ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯನವರಿಗೆ ಭಾರಿ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಅಖಂಡವಾದ ಈ ಬೆಂಬಲದ ನಡುವೆಯೂ ಅನೇಕ ಸೀಕ್ರೆಟ್ ಮೀಟಿಂಗ್ಗಳು ಕೂಡ ರಾಜಕೀಯ ಚಟುವಟಿಕೆಗಳು ಗರಿಗೆದರು ಹಾಗೆ ಮಾಡ್ತಾ ಇವೆ. ರಾಜಕೀಯವಾಗಿ ಪ್ರತಿ ಸಮರ ಏನೇ ಇದ್ರೂ ಕೂಡ ಎಫ್ಐಆರ್ ದಾಖಲಾದ ಮೇಲೆ ಅಧಿಕಾರದಲ್ಲಿ ಮುಂದುವರಿಯೋದು ಕಷ್ಟವಾಗಬಹುದು. ಅದಕ್ಕಾಗೇನೆ ಶಾಸಕಾಂಗ ಸಭೆಯನ್ನ ಕರೆದು ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಬೇಕು ಅಂತ ಹೈಕಮಾಂಡ್ ಸೂಚಿಸಿದಂತೆ. ಈ ಮೊದಲಿನ ಹಾಗೆ ಶಾಸಕರ ಬೆಂಬಲ ಸಿದ್ದರಾಮಯ್ಯನವರಿಗೆ ಮುಂದುವರಿಯುತ್ತಾ ಅಥವಾ ಪರಿಸ್ಥಿತಿ ಏರುಪೇರಾಗುತ್ತಾ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಈಗ ಗಮನಿಸ್ತಾ ಇದೆಯಂತೆ. ಸೊ ಅಭಿಯೋಜನೆಗೆ ಅನುಮತಿ ನೀಡೋದಕ್ಕೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತರುವ ಮೂಲಕ ಕಾನೂನು ಸಮರವನ್ನ ಮುಂದಿಟ್ಕೊಂಡು ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಮುಂದುವರಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ತೆರೆಮರೆಯಲ್ಲೇ ಆಂತರಿಕ ವಿರೋಧಿಗಳು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಂದಿಟ್ಕೊಂಡು ಸಿದ್ದರಾಮಯ್ಯನವರಿಗೆ ಖೆಡ್ಡ ತೋಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದಾರಂತೆ. ಸೊ ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ? ಅಂದ್ರೆ ರಾಜೀನಾಮೆಯನ್ನ ಕೊಡುವಂತಹ ಸಂದರ್ಭ ಏನಾದ್ರೂ ಎದುರಾಗುತ್ತಾ? ಒಂದ್ ವೇಳೆ ಆ ಪರಿಸ್ಥಿತಿ ನಿರ್ಮಾಣ ಆದ್ರೆ ಯಾರು ಸಿಎಂ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಸೂಕ್ತ, ಯಾರಾಗಬಹುದು ನೆಕ್ಸ್ಟ್ ಸಿಎಂ? ಯಾಕೆಂದ್ರೆ ಸಾಕಷ್ಟು ಪೈಪೋಟಿ ಇರೋದ್ರಿಂದ, ಅನೇಕ ಹೆಸರುಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ, ಒಂದು ವೇಳೆ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ರೆ ರಾಜ್ಯದ ನೂತನ ಮುಖ್ಯಮಂತ್ರಿ ಕಾಂಗ್ರೆಸ್ನಿಂದ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳಾಗ್ತಾ ಇರೋದ್ರಿಂದ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬೆಳವಣಿಗೆಗಳೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಒಂದು ವೇಳೆ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡೋ ಪರಿಸ್ಥಿತಿ ಎದುರಾದ್ರೆ ಏನಾಗಬಹುದು ಬೆಳವಣಿಗೆ? ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಟ್ರೆ ಆ ಸ್ಥಾನದ ಆಕಾಂಕ್ಷಿಗಳು ಪ್ರಮುಖರಿದ್ದಾರೆ. ಅದರಲ್ಲಿ DCM DK Shivakumar ಮೊದಲ ಸಾಲಲ್ಲಿ ನಿಲ್ತಾರೆ. ಇದರ ಜೊತೆಗೆ ದಲಿತ ಸಿಎಂ ಕೂಗು ಕೂಡ ಇರೋದ್ರಿಂದ ಮಲ್ಲಿಕಾರ್ಜುನ ಖರ್ಗೆ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೂಡ ಇದೆ. ಸತೀಶ್ ಜಾರಕಿಹೊಳಿ ಕೂಡ ರೇಸ್ನಲ್ಲಿದ್ದಾರೆ. ಇದರ ಜೊತೆಗೆ ಲಿಂಗಾಯತ ಸಮುದಾಯಕ್ಕೆ ಮಣೆ ಹಾಕೋದಾದ್ರೆ MB Patil ಅವರು ಕೂಡ ಮುಂಚೂಣಿಗೆ ಬರ್ತಾರೆ. ಈ ನಾಯಕರ ಸ್ಟ್ರೆಂತ್ ಏನು ಹಾಗಾದ್ರೆ ಅನ್ನೋದನ್ನ ನೋಡೋದಾದ್ರೆ ಮೊದಲನೇದಾಗಿ DK Shivakumar. 2023ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ನ ಗೆಲುವಿಗೆ ಪ್ರಮುಖ ಪಾತ್ರ ನಿರ್ವಹಿಸಿದವರಲ್ಲಿ DK Shivakumar ಕೂಡ ಒಬ್ರು. ಕೆಪಿಸಿಸಿ ಅಧ್ಯಕ್ಷರು ಆಗಿದ್ರಿಂದ ಅವರೇ ಸಿಎಂ ಸ್ಥಾನವನ್ನ ಬಯಸಿದ್ರು, ಆದ್ರೆ ಅದಾಗ್ಲಿಲ್ಲ. ಈಗ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಟ್ರೆ ಅವರೇ ಸಿಎಂ ಹುದ್ದೆ ನನಗೆ ಬೇಕು ಅಂತ ಕೇಳಬಹುದು. ಹೈಕಮಾಂಡ್ ನಾಯಕರಿಗೆ ಹತ್ತಿರದವರು ಕೂಡ ಆಗಿರೋದ್ರಿಂದ DK Shivakumar ಅವರು ಸಿಎಂ ಹುದ್ದೆಗೆ ಬೇಡಿಕೆಯನ್ನ ಇಡಬಹುದು. ಆದ್ರೆ DK Shivakumar ವಿರುದ್ಧ ಕೂಡ ಅನೇಕ ಪ್ರಕರಣಗಳಿವೆ. ಅವರ ವಿರುದ್ಧ ಸಿಬಿಐ, ಇಡಿ ವಿಚಾರಣೆ ಇನ್ನೂ ನಡೀತಾ ಇದೆ. ಹೀಗಾಗಿ DK Shivakumar ಅವರಿಗೆ ಸಿಎಂ ಸ್ಥಾನ ಕೊಟ್ರೆ ಮುಂದಿನ ದಿನಗಳಲ್ಲಿ ವಿಚಾರಣೆಯನ್ನ ಎದುರಿಸೋ ಅವಶ್ಯಕತೆ ಬಂದ್ರೆ ಮತ್ತೆ ಕಷ್ಟವಾಗಬಹುದು. ಹೀಗಾಗಿ DK Shivakumar ಅವರಿಗೆ ಸಿಎಂ ಸ್ಥಾನ ಕೊಡೋದಕ್ಕೆ ನೋ ಅಂತ ಹೇಳಬಹುದು. ಜೊತೆಗೆ ಸಿದ್ದರಾಮಯ್ಯ ಪಾಳೆಯದ ಗುಂಪು ಹಾಗೆ ಬಹುತೇಕ ಕಾಂಗ್ರೆಸ್ನ ಶಾಸಕರಿಗೆ DK Shivakumar ಬಗ್ಗೆ ಅಷ್ಟೊಂದು ಒಲವಿಲ್ಲ ಅನ್ನೋದು ಕೂಡ ಬಹಳಷ್ಟು ಬಾರಿ ಸಾಬೀತಾಗಿದೆ. ಹೀಗಾಗಿ DCM DK Shivakumar ಅವರು ಸಿದ್ದರಾಮಯ್ಯನವರೇನಾದ್ರೂ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ರೆ ಆ ಸ್ಥಾನಕ್ಕೆ ಸೂಕ್ತ ಅಲ್ಲ ಅನ್ನೋ ಅಭಿಪ್ರಾಯವೇ ಕಾಂಗ್ರೆಸ್ ವಲಯದಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಇನ್ನು ಮತ್ತೊಂದು ಹೆಸರು ಮಲ್ಲಿಕಾರ್ಜುನ ಖರ್ಗೆ. ಕಾಂಗ್ರೆಸ್ನ ಹೈಕಮಾಂಡ್ ದಲಿತರ ಮತ ಬ್ಯಾಂಕ್ ಬಳಸಿಕೊಳ್ಳುತ್ತೆ, ಆದ್ರೆ ದಲಿತರಿಗೆ ಅಧಿಕಾರ ಅನ್ನೋ ಅಪವಾದ ಇದೆ. ಕರ್ನಾಟಕದಲ್ಲೂ ಕೂಡ ದಲಿತ ಸಿಎಂ ಕೂಗು ಮೊದಲಿನಿಂದ ಇದೆ. ಇದರ ನಡುವೆ ಮಲ್ಲಿಕಾರ್ಜುನ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷ ಹಾಗೆ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಹೌದು. ಇವರಿಗೆ ಸಿಎಂ ಸ್ಥಾನದ ಮೇಲೆ ತುಂಬಾ ಒಲವಿದೆ. ಜೊತೆಗೆ ರಾಷ್ಟ್ರ ರಾಜಕಾರಣದ ಮೇಲೆ ಅಷ್ಟೊಂದು ಆಸಕ್ತಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಹೈಕಮಾಂಡ್ಗೆ ನಿಷ್ಠರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಕಳುಹಿಸೋದ್ರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಬಹುದು. ಖರ್ಗೆ ಸಿಎಂ ಆಗೋದೇ ಆದ್ರೆ ಯಾವ ವಿರೋಧ ಕೂಡ ಇರೋದಿಲ್ಲ ಅನ್ನೋ ಅಭಿಪ್ರಾಯ ಇದೆ. ಇನ್ನು ಖರ್ಗೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ಕಳುಹಿಸ್ಬಿಟ್ರೆ ರಾಜ್ಯಸಭಾ ಸದಸ್ಯರಾಗಿರೋ ಸೋನಿಯಾ ಗಾಂಧಿ ಮತ್ತೆ ರಾಜ್ಯಸಭೆಯಲ್ಲಿ ನಾಯಕಿಯಾಗಬಹುದು. ಪುನಃ ಎಐಸಿಸಿ ಅಧ್ಯಕ್ಷೆಯಾಗೋದಕ್ಕೂ ಕೂಡ ಅವಕಾಶ ಸಿಗಬಹುದು. ಅದರ ಜೊತೆಗೆ ಖರ್ಗೆ ಅವರಿಗೆ ರಾಜ್ಯ ರಾಜಕಾರಣದ ಮೇಲೆ ಅಷ್ಟೊಂದು ಒಲವಿಲ್ಲ ಅಂತ ಈ ಹಿಂದೆ ಅವರು ಬಹಳಷ್ಟು ಸಲ ಹೇಳ್ಕೊಂಡಿದ್ರು ಕೂಡ ಈಗ ಅಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ, ಅಂದ್ರೆ ಯಾವುದೇ ವಿರೋಧವನ್ನ ಕಟ್ಕೊಳ್ಳದೆ ರಾಜ್ಯದಲ್ಲಿ ಬೇರೆ ಬೇರೆ ನಾಯಕರು ಒಂದೊಂದು ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಖರ್ಗೆ ಅವರನ್ನ ಸಿಎಂ ಮಾಡಿದ್ರೆ ಯಾವ ವಿರೋಧ ಕೂಡ ವ್ಯಕ್ತವಾಗೋದಿಲ್ಲ. ಸೊ ಒಂದ್ ರೀತಿ ಎಲ್ಲರೂ ಇದಕ್ಕೆ ಒಪ್ತಾರೆ ಅನ್ನೋ ಭಾವನೆ ಇರೋದ್ರಿಂದ ಖರ್ಗೆ ಅವ್ರಿಗೂ ಕೂಡ ಆ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಇನ್ನು ಗೃಹ ಸಚಿವರಾಗಿರೋ ಡಾಕ್ಟರ್ ಜಿ ಪರಮೇಶ್ವರ್ 2013ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರು ಜಿ ಪರಮೇಶ್ವರ್.
ಅವರೇ ಸಿಎಂ ಸ್ಥಾನವನ್ನ ಬಯಸಿದ್ರು. ಹಿಂದಿನ ಸಂಪ್ರದಾಯವನ್ನ ಪರಿಗಣನೆಗೆ ತೆಗೆದುಕೊಂಡಿದ್ರೆ ಕೆಪಿಸಿಸಿ ಅಧ್ಯಕ್ಷರಿಗೆ ಸಿಎಂ ಸ್ಥಾನವನ್ನ ಕೊಡಬೇಕಾಗಿತ್ತು. ಆದ್ರೆ ಆಗಲೂ ಸಿದ್ದರಾಮಯ್ಯನವರಿಗೆ ಸಿಎಂ ಪಟ್ಟ ಸಿಕ್ತು. ಇದರಿಂದ ರಾಜ್ಯದ ದಲಿತರು ಕಾಂಗ್ರೆಸ್ನಲ್ಲಿ ಮುನಿಸಿಕೊಂಡಿದ್ರು. ಆ ಟೈಮ್ನಲ್ಲಿ ಚುನಾವಣೆಯಲ್ಲಿ ಪರಮೇಶ್ವರ್ ಅವರನ್ನ ಸೋಲಿಸಿದ್ದು ಕೂಡ ಇದೇ ಕಾರಣಕ್ಕೆ ಅನ್ನೋ ಆರೋಪ ಇದೆ. ಹೀಗಾಗಿ ದಲಿತ ಹಾಗೂ ಶಿಕ್ಷಿತ ನಾಯಕ ಜಿ ಪರಮೇಶ್ವರ್ಗೆ ಮಣೆ ಹಾಕಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಈ ಹಿಂದೆ ಬಹಳಷ್ಟು ಸಲ ನಾನು ಕೂಡ ಸಿಎಂ ಆಕಾಂಕ್ಷಿಯಾಗಿದ್ದೀನಿ, ಅನುಭವ ಇದೆ, ನನ್ನ ಕೊಡುಗೆ ಬಹಳಷ್ಟು ಇದೆ, ನನಗೆ ಸಿಎಂ ಸ್ಥಾನ ಸಿಗಬೇಕು ಅನ್ನೋ ಆಸೆಯನ್ನ ವ್ಯಕ್ತಪಡಿಸಿದ್ರು. ಆ ಆಸೆ ಈಗ ಅಂದ್ರೆ ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯನವರೇನಾದ್ರೂ ಅನಿವಾರ್ಯವಾಗಿ ರಾಜೀನಾಮೆ ಕೊಡೋ ಪರಿಸ್ಥಿತಿ ಉಂಟಾದ್ರೆ ಇವರಿಗೂ ಕೂಡ ಸಿಎಂ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಇನ್ನು ಸತೀಶ್ ಜಾರಕಿಹೊಳಿ ಕೂಡ ದೆಹಲಿ ನಾಯಕರು. ಉತ್ತರ ಕರ್ನಾಟಕದ ಭಾಗದಲ್ಲಿ ಸಾಕಷ್ಟು ಪ್ರಭಾವ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಪಾಳಯದಲ್ಲೂ ಕೂಡ ಗುರುತಿಸ್ಕೊಂಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರ ಪಾಳಯ ದಲಿತ ಸಿಎಂ ಮಾಡೋದಾದ್ರೆ ಸತೀಶ್ ಜಾರಕಿಹೊಳಿ ಅವರನ್ನ ಸಿಎಂ ಮಾಡಿ ಅನ್ನೋ ಬೇಡಿಕೆಯನ್ನ ಮುಂದಿಡಬಹುದು. ಇನ್ನು ಲಿಂಗಾಯತ ಸಮುದಾಯದಲ್ಲಿ ಪ್ರಬಲ ನಾಯಕ, ಜೊತೆಗೆ ಉತ್ತರ ಕರ್ನಾಟಕದಲ್ಲೂ ಕೂಡ ಹೆಚ್ಚು ಪ್ರಭಾವ ಇಟ್ಕೊಂಡಿರುವಂತಹ ನಾಯಕ ಅಂತ ಅಂದ್ರೆ ಅದು MB Patil ಅವರು. ಸೊ MB Patil ಅವರು ಕೂಡ ಒಂದ್ ರೀತಿ ಲಾಬಿ ಮಾಡೋದಕ್ಕೆ ಶುರು ಮಾಡಬಹುದು. ಈ ಹಿಂದೆ ಕೂಡ ಹೇಳ್ಕೊಂಡಿದ್ರು, ಇವರು ಕೂಡ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೊ ಈ ಒಂದು ಮೂರು ಹೆಸರು ಬಿಟ್ರೆ, ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ, DK Shivakumar, Parameshwar, Satish Jarkiholi ಹೆಸರು ಬಿಟ್ರೆ ಸಿಎಂ ರೇಸ್ನಲ್ಲಿ MB Patil ಅವರ ಹೆಸರು ಕೂಡ ಇದೆ. ಸಿದ್ದರಾಮಯ್ಯ ರಾಜೀನಾಮೆಯಿಂದ ಕಾಂಗ್ರೆಸ್ಗೆ ಒಂದ್ ರೀತಿ ಇನ್ನಷ್ಟು ಶಕ್ತಿ ಬರಬಹುದು. ಯಾಕಂದ್ರೆ ಒಂದಿಷ್ಟು ಜಾತಿ ಸಮೀಕರಣದ ಲೆಕ್ಕಾಚಾರ ಇದು ಅಂತ ಹೇಳ್ಬೋದು. ಪ್ರಸ್ತುತ ಉಪಮುಖ್ಯಮಂತ್ರಿ DKಶಿ ಅವರ ಮುಂದಿನ ಮುಖ್ಯಮಂತ್ರಿ ಹುದ್ದೆಗೆ ದಾರಿ ಸ್ವಲ್ಪ ಸುಗಮವಾಗುತ್ತೆ ಅಂತಾನು ಹೇಳ್ಬಹುದು. ಅಂತೂ ಸಿದ್ದರಾಮಯ್ಯ ಸುಲಭವಾಗಿ ಅಧಿಕಾರವನ್ನಂತೂ ಬಿಟ್ಕೊಡೋದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಇದು ಅವರ ಕೊನೆಯ ರಾಜಕೀಯ ಬದುಕಿನ ಮುಖ್ಯಮಂತ್ರಿ ಸ್ಥಾನವಾದ ಕಾರಣ ಈಗ ರಾಜೀನಾಮೆ ಕೊಟ್ಟು ಹೊರಗಡೆ ಹೋದ್ರೆ ಅವರ ಹೆಸರಿನ ಮುಂದೆ ಒಂದು ಕಪ್ಪು ಚುಕ್ಕೆ ಪರ್ಮನೆಂಟ್ ಆಗಿ ಉಳಿದುಕೊಂಡ್ಬಿಡತ್ತೆ. ಇಲ್ಲಿ ತನಕ ಸಿದ್ದರಾಮಯ್ಯ ತಮ್ಮ ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಶುದ್ಧ ರಾಮಯ್ಯ ಅನ್ನೋ ಹೆಸರನ್ನ ಹೆಚ್ಚಾಗಿ ಪಡ್ಕೊಂಡಿದ್ದಾರೆ. ಅಶುದ್ಧ ಅನ್ನೋ ಮಾತನ್ನ ಕೇಳಿಸ್ಕೊಂಡೇ ಇಲ್ಲ. ಈಗ ನಿವೃತ್ತಿಯ ಕಾಲದಲ್ಲಿ ಭ್ರಷ್ಟಾಚಾರದ ಕಿರೀಟವನ್ನು ಹೊತ್ಕೊಂಡು ಅಧಿಕಾರದಿಂದ ಹೋಗೋದಕ್ಕೆ ಖಂಡಿತವಾಗಿಯೂ ಅವರ ಮನಸ್ಸು ಒಪ್ಪೋದಿಲ್ಲ. ಹೀಗಾಗಿ ಈ ಹಗರಣಕ್ಕೆ ಒಂದು ಮುಕ್ತಿ ಹಾಡಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೆರಳೋದಂತೂ ಗ್ಯಾರಂಟಿ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋ ಪ್ರಶ್ನೆಯೇ ಇಲ್ಲ ಅಂತ ಪದೇ ಪದೇ ಹೇಳ್ತಿದ್ದಾರೆ. ಹೀಗಿದ್ರೂ ತೆರೆಮರೆಯಲ್ಲಿ ರಾಜಕೀಯ ಹೈಡ್ರಾಮಾವಂತೂ ನಡೀತಾನೆ ಇದೆ. ಇದೆಲ್ಲದರ ನಡುವೆ ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ರೆ ಕಾಂಗ್ರೆಸ್ಗೆ ಯಾವ ರೀತಿ ಲಾಭ ಆಗುತ್ತೆ, ಏನು ನಷ್ಟ ಆಗುತ್ತೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಸೊ ಕಾಂಗ್ರೆಸ್ಗೆ ಇದರಿಂದ ಲಾಭ ಏನಪ್ಪಾ ಅಂತ ನೋಡೋದಾದ್ರೆ, ಹೊಸ ಮುಖ, ಹೊಸ ಸಮುದಾಯಕ್ಕೆ ಅವಕಾಶ ಸಿಗೋ ಚಾನ್ಸಸ್ ಇದೆ. ಹೊಸ ನಾಯಕನ ಮೂಲಕ ಪಕ್ಷ ಕಟ್ಟೋದಕ್ಕೂ ಕೂಡ ಅವಕಾಶ ಸಿಗ್ಬೋದು. ಇನ್ನು ಪ್ರಬಲ ಸಮುದಾಯದ ನಾಯಕನಿಗೆ ಸಿಎಂ ಸ್ಥಾನ ಅನ್ನೋ ಬೇಡಿಕೆಗೆ ಮನ್ನಣೆ ಕೂಡ ಸಿಗುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಪಕ್ಷದ ಇಮೇಜ್ ಕಾಪಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ಫುಲ್ ಆಗ್ಬೋದು.
ಇನ್ನು ಕೇಂದ್ರದ ವಿರುದ್ಧ ಭ್ರಷ್ಟಾಚಾರದ ಹೋರಾಟದಲ್ಲಿ ಒಂದ್ ರೀತಿ ಹಿನ್ನಡೆ ಕೂಡ ತಪ್ಪುತ್ತೆ. ಇನ್ನು ನಷ್ಟ ಏನಪ್ಪಾ ಅಂತ ನೋಡೋದಾದ್ರೆ, ಸಿಎಂ ರಾಜೀನಾಮೆಯನ್ನ ಕೊಟ್ರೆ ರಾಜಕೀಯ ಪಲ್ಲಟ ಗ್ಯಾರಂಟಿ. ಯಾಕಂದ್ರೆ ಪಕ್ಷದ ಒಳಗಡೆ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಯಾಗೋ ಚಾನ್ಸಸ್ ಇದೆ. ಮುಖ್ಯಮಂತ್ರಿ ಆಗೋದಕ್ಕೆ ಗುಂಪುಗಾರಿಕೆ ಕೂಡ ಶುರುವಾಗಬಹುದು. ರಾಜಕೀಯವಾಗಿ ಕಾಂಗ್ರೆಸ್ಗೆ ಇದು ದೊಡ್ಡ ಮಟ್ಟದ ನಷ್ಟ ಕೂಡ ಉಂಟಾಗಬಹುದು. ಪ್ರಬಲ ಸಮುದಾಯ ಕಾಂಗ್ರೆಸ್ನಿಂದ ದೂರ ಹೋಗೋ ಟೆನ್ಷನ್ ಕೂಡ ಇದೆ. ಕುರುಬ ಸಮುದಾಯದ ನಾಯಕತ್ವ ವಹಿಸಿಕೊಳ್ಳೋದಕ್ಕೆ ಯಾರೂ ಇರೋದಿಲ್ಲ. ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ ಅಪಕೀರ್ತಿ ಕಾಂಗ್ರೆಸ್ಗೆ ಬರುತ್ತೆ. ಕುರುಬ ಸಮುದಾಯದ ಮತಗಳಿಕೆ ಕಷ್ಟವಾಗೋ ಸಾಧ್ಯತೆ ಕೂಡ ಇದೆ. ಸೊ ಇಂತಹ ಬೆಳವಣಿಗೆ, ಇಂತಹ ಎಫೆಕ್ಟ್ ಏನಾದ್ರೂ ಆಗ್ಬಿಟ್ರೆ ನಿಜಕ್ಕೂ ಅದು ಕಾಂಗ್ರೆಸ್ಗೆ ಒಂದು ರೀತಿ ದೊಡ್ಡ ಡ್ಯಾಮೇಜ್ ಆಗಿ ಪರಿಣಮಿಸಬಹುದು. ಈ ನಿಟ್ಟಿನಲ್ಲೇ ಎಲ್ಲಾ ಚಿಂತನೆ ಲೆಕ್ಕಾಚಾರಗಳು ನಡೀತಾ ಇರೋದ್ರಿಂದ ರಾಜೀನಾಮೆ ಕೊಡೋದಂತೂ ಅಷ್ಟೊಂದು ಈಸಿ ಅಲ್ಲ. ಹಾಗೆ ಜೆಡಿಎಸ್ ಬಿಜೆಪಿ ಅಂದ್ಕೊಂಡ ಹಾಗೆ ಆಗೋದು ಇಲ್ಲ ಅನ್ನೋದು ಪ್ರಸ್ತುತವಾಗಿ ಕಾಣಿಸ್ತಾ ಇರೋ ಬೆಳವಣಿಗೆಗಳು. ಒಂದ್ ವೇಳೆ ಅದೆಲ್ಲವನ್ನೂ ಮೀರಿ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ರೆ, ಈಗಾಗಲೇ ರೇಸ್ನಲ್ಲಿ ಬಹಳಷ್ಟು ಜನ ಇದ್ದಾರೆ, ನಾನು ಕೂಡ ಸಿಎಂ ಆಕಾಂಕ್ಷಿ ಅಂತ. ಸೊ ಹೈಕಮಾಂಡ್ ಏನ್ ನಿರ್ಧಾರ ಮಾಡಬಹುದು, ಯಾರಿಗೆ ಸಿಎಂ ಪಟ್ಟ ಕಟ್ಟಬಹುದು ಗೊತ್ತಿಲ್ಲ. ಒಂದ್ ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಟ್ರೆ ಸೊ ನಿಮಗ್ ಏನ್ ಅನ್ಸುತ್ತೆ? ಸಿದ್ದರಾಮಯ್ಯನವರನ್ನ ಬಿಟ್ರೆ ಯಾರು ನೆಕ್ಸ್ಟ್ ಸಿಎಂ ಆಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.